ನಮಸ್ತೆ ಎಲ್ಲರಿಗೂ. ಇವತ್ತಿನ ಮಾಹಿತಿಯ ಹೆಸರು ಭರವಸೆಯ ಬೆಳಕು. ತುಂಬಾ ಚೆನ್ನಾಗಿದೆ ಅಲ್ವಾ? ಹೌದು. ಒಂದೂರಲ್ಲಿ 4 ದೀಪಗಳಿರ್ತವಂತೆ. ಆ 4 ದೀಪಗಳು, ಮೇಣದ ಬತ್ತಿಗಳು ತಮ್ಮ ತಮ್ಮಲ್ಲಿ ಮಾತನಾಡ್ಕೊಳ್ತಾವಂತೆ. 4 ಒಂದೇ ಕಡೆ ನಿಂತ್ಬಿಟ್ಟು ದೀಪಗಳು ಮಾತಾಡ್ಕೊಳ್ತಾ ಇದ್ದಾವೆ. ಏನಪ್ಪ ಇದು ದೀಪಗಳು ಮಾತಾಡ್ತವೆ ಅಂತನಾ? ಹೌದು, ಮಾತಾಡ್ತಾ ಇದ್ದಾವೆ. ಆ ಶಾಂತಿ ದೀಪ ಹೇಳತ್ತೆ. ಆ 3 ದೀಪ ಶಾಂತಿ, ನಂಬಿಕೆ, ಪ್ರೀತಿ. 4ನೇ ದೀಪ ಯಾವುದು ಆಮೇಲೆ ಹೇಳ್ತೀನಿ. ಆ 3 ದೀಪಗಳು ಮಾತಾಡ್ಕೊಳ್ತಾ ಇರ್ತವಂತೆ. ಏನ್ ಮಾತಾಡ್ಕೊಳ್ತಾ ಇದ್ದಾವೆ? ಪ್ರೀತಿ ಹೇಳುತ್ತಂತೆ, ಜಗತ್ತಲ್ಲಿ ನನಗ್ ಬೆಲೆನೇ ಇಲ್ಲಪ್ಪ, ಎಲ್ಲಿ ನೋಡಿದ್ರು ಜಗಳ, ದ್ವೇಷ, ಅಸೂಯೆ ಇದೇ ತುಂಬಿದೆ, ನಾನಂತೂ ಇದ್ರ ಮಧ್ಯೆ ಇರಲ್ಲ ಅಂತೇಳಿ ಆರೋಗುತ್ತಂತೆ. ಸರಿ, ನಂಬಿಕೆ ದೀಪ ಹೇಳುತ್ತಂತೆ, ಮೊದಲಿನಂತೆ ಈಗ ಜನರಲ್ಲಿ ಪರಸ್ಪರ ನಂಬಿಕೆನೇ ಇಲ್ಲ, ನನ್ನ ಅವಶ್ಯಕತೆ ಇವ್ರಿಗಿಲ್ಲ ಅನ್ಸುತ್ತೆ, ನಾನ್ಯಾಕೆ ಇವ್ರಿಗೆ ಬೇಕು, ಇವರಲ್ಲಿ ನಂಬಿಕೆನೇ ಇಲ್ಲ ಅಂದಮೇಲೆ ನನ್ನ ಅಗತ್ಯತೆ ಏನಿದೆ ಅಂತೇಳಿ ಆ ನಂಬಿಕೆ ದೀಪವನ್ನು ಕೂಡ ಆರಿ ಹೋಗುತ್ತಂತೆ. ಪ್ರೀತಿ ಇದೇ ರೀತಿ ದುಃಖ ವ್ಯಕ್ತಪಡಿಸಿ, ಹೌದು ಜನರಲ್ಲಿ ಪ್ರೀತಿನೇ ಇಲ್ಲ, ಪ್ರೀತಿಸೋದನ್ನೇ ಮರ್ತ್ಬಿಟ್ಟಿದ್ದಾರೆ, ಅವಶ್ಯಕತೆ ನಂದೇನಿದೆ ಇವರಿಗೆ, ನನ್ನ ಅವಶ್ಯಕತೆನೂ ಇವರಿಗಿಲ್ಲ ಅಂತೇಳಿ ಹಾರಿ ಹೋಗುತ್ತಂತೆ. ಆಗ ಕೊಠಡಿಗೆ ಒಂದು ಮಗು ಬರುತ್ತಂತೆ, ಅಳ್ತಾ ಇರುತ್ತಂತೆ. ಯಾಕೆ? ಫುಲ್ಲು ಕತ್ತಲಾಗಿದೆ, ಏನೂ ಕಾಣಿಸ್ತಾ ಇಲ್ಲ. ಆ ಮೇಣದ ಬತ್ತಿಗಳು ಆರಿದ್ದಕ್ಕೆ ಆ ಮಗು ಕಣ್ಣೀರಿಡ್ತಾ ಇರತ್ತೆ. ಆಗ 4ನೇ ಮೇಣದ ಬತ್ತಿ ಹೇಳುತ್ತಂತೆ, ಅಳಬೇಡ ಮಗು, ನನ್ನನ್ನ ಉಪಯೋಗಿಸಿ ಆ 3 ಮೇಣದ ಬತ್ತಿಗಳನ್ನ, ಆ 3 ದೀಪಗಳನ್ನ ಹಚ್ಚಿಸು ಅಂತೇಳಿ. ಆ ಮಗು ತಗೊಂಡೋಗಿ ಆ ಮೇಣದ ಬತ್ತಿಗಳನ್ನ ಹಚ್ಚುತ್ತಂತೆ. ಆ ದೀಪನೇ ಭರವಸೆ. ಅಂದ್ರೆ ಆ ಜೀವನದಲ್ಲಿ ಎಲ್ಲ ಹೋದ್ರೂ ಕೂಡ ಭರವಸೆ ಮಾತ್ರ ಕಳ್ಕೊಳ್ಬಾರ್ದು. ಇರೋದನ್ನ ಮಿಕ್ಕ ಮೂರನ್ನ ಬೆಳಗಿಸ್ಬೋದು. ಅಂದ್ರೆ ಭರವಸೆ ಅನ್ನೋದೊಂದಿದ್ರೆ ಪ್ರೀತಿನೂ ಸಿಗುತ್ತೆ, ನಂಬಿಕೆನೂ ಸಿಗುತ್ತೆ, ಶಾಂತಿನೂ ಸಿಗುತ್ತೆ. ಆ ಭರವಸೆನ ನಾವು ಇಟ್ಕೊಳ್ಬೇಕು. ಅದಕ್ಕೆ ಜಿ.ಎಸ್. ಶಿವರುದ್ರಪ್ಪನವರು ಸಂಕಲ್ಪ ಗೀತೆ ಅನ್ನೋ ಒಂದು ಪದ್ಯದಲ್ಲಿ ಹೇಳಿದ್ದಾರೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಹುಟ್ಟೋಣ. ನೋಡಿ, ಹೊಸ ಭರವಸೆಗಳ ಕಟ್ಟೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ, ಮತಗಳೆಲ್ಲವೂ ಪದಗಳೆನ್ನುವ ಹೊಸ ಎಚ್ಚರದಳು ಬದುಕೋಣ, ಮನುಜರ ನಡುವಿನ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಇದು ಭರವಸೆ ಅಂದ್ರೆ. ಏನೇ ಆದರೂ ಕೂಡ ಆ ಭರವಸೆಯನ್ನ ಕಳ್ಕೊಳ್ಬಾರ್ದು. ಆ ಭರವಸೆ ಅನ್ನೋದೊಂದಿದ್ರೆ ಜೀವನದಲ್ಲಿ ಏನ್ ಬೇಕಾದರೂ ಸಾಧಿಸ್ಬೋದು. ಈಗಿನ ಕಾಲದಲ್ಲಿ ಮಕ್ಕಳು SLC fail ಆದೆ ಸತ್ತೋದೆ, ಗಂಡ ಬಿಟ್ಟ ಸತ್ತೋದೆ, ಹೆಂಡ್ತಿ ಸತ್ಲು ಸತ್ತೋದೆ, ಮದುವೆ ಆಗಿಲ್ಲ ಸತ್ತೋದೆ, ದುಡ್ಡಿಲ್ಲ ಸತ್ತೋದೆ, ಸಾಲ ಮಾಡಿದೆ ಸತ್ತೋದೆ, ನಾನೇನು ಹೆಸರು ಮಾಡೋಕ್ಕಾಗಲಿಲ್ಲ ಸತ್ತೋದೆ. ಇದು ಜೀವನ ಅಲ್ಲ. ಭರವಸೆ ಇಟ್ಕೊಂಡ್ರೆ ಈ ಎಲ್ಲವನ್ನ ಮೆಟ್ಟಿ ನಿಲ್ಬೋದು. ಆ ಭರವಸೆ ಅನ್ನೋದೊಂದು ನಮ್ಮ ಜೀವನದಲ್ಲಿ ನಾವು ಉಳಿಸ್ಕೊಳ್ಬೇಕು, ಸದಾ ಕಾಲ ಉಳಿಸ್ಕೊಳ್ಬೇಕು, ಎಂಥ ಸಂದರ್ಭ ಬಂದರೂ ಉಳಿಸ್ಕೊಳ್ಬೇಕು. ಆವಾಗಲೇ ಭರವಸೆಯ ಬೆಳಕು ನಮ್ಮ ಜೀವನದಲ್ಲಿ ಬರೋದು. ಆ ಭರವಸೆಯ ಬೆಳಕನ್ನ ಇಟ್ಕೊಂಡು ಎಲ್ಲ ದೀಪಗಳನ್ನು ಬೆಳಗ್ಬೋದು, ಎಲ್ಲ ಕತ್ತಲನ್ನು ಹೋಗಲಾಡಿಸ್ಬೋದು. ಇದು ಈ ಭರವಸೆಯ ಬೆಳಕಿನ ಸಾರಾಂಶ. ಈ ನುಡಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.